ರಾಜರಾಜ ಚೋಳನಿಗೂ ಈ ಒಂದು ಕೋಟೆಗೂ ಏನು ಸಂಬಂಧ? ಏನು ಹೆಜ್ಜೆ ಸರ್ ಇದು? ಪಂಜಾಬ್ ಇದ್ದಿರಂಗಿಲ್ವಾ? ನಮಗೆ ಎದೆಯಲ್ಲಿ ಪುಕ ಪುಕ ಅನ್ನಿಸ್ತಾ ಇದೆ. ವಿಜಯನಗರದ ಅರಸರಿಗೂ ಈ ಕೋಟೆಗೂ ಸಂಬಂಧ ಏನು?
ಆಗಿದೆ correct.
Hi friends, welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಇವತ್ತು ನಾವು ಬೆಂಗಳೂರಿಂದ ಸುಮಾರು 230 ಕಿಲೋಮೀಟರ್ ದೂರದಲ್ಲಿರುವಂಥ ವೇಲೂರ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ರಹಸ್ಯವಾದ ಕೋಟೆ ಇದೆ. ಈ ಕೋಟೆಯ ಇತಿಹಾಸ ಏನು, ಈ ಕೋಟೆಯನ್ನು ಯಾರ್ಯಾರು ಆಳ್ವಿಕೆಯನ್ನು ಮಾಡಿದ್ದಾರೆ ಅನ್ನೋದನ್ನ ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಕೋಟೆ ಕಡೆ ಹೋಗೋಣ. ನಾವು ಇವತ್ತು ಬಂದಿರುವಂಥ ಕೋಟೆ ಎಂಥ ಒಂದು ರಹಸ್ಯವಾದ ಹಾಗೆ ವೆರಿ ಸೆಕ್ಯೂರಿಟಿ ಪರ್ಪಸ್ ಇದ್ದಂಥ ಒಂದು ಕೋಟೆ. ಯಾಕೆ ಅಂತಂದ್ರೆ ಇಲ್ಲಿ ಟಂಕಶಾಲೆಗಳು ಅಂದ್ರೆ ನಾಣ್ಯಗಳನ್ನ ಮುದ್ರಿಸುತ್ತಿದ್ದಂಥ ಒಂದು ಕೋಟೆ ಇದು. ನೀವು ನೋಡ್ತಾ ಇದ್ದೀರಾ ಹಿಂದೆಗಡೆ, ನಾನು ಹಿಂದೆ ನೋಡಿ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಒಂದು ಕೋಟೆಯಲ್ಲಿ ನಾಣ್ಯಗಳನ್ನ ಮುದ್ರಿಸುತ್ತಿದ್ದಂಥ ಒಂದು ಕೋಟೆ. ಬನ್ನಿ ಆ ಕೋಟೆಗೆ ಹೋಗೋಣ. ನೀವು ನೋಡ್ತಾ ಇದ್ದೀರಲ್ಲ ಈ ದಾರಿ ಯಾವ ರೀತಿ ಒಂದು ಭಯ ಬೀಳಿಸುತ್ತೆ. ಇಲ್ಲಿ ಯಾವುದೇ ತರ ಜನ ಜಂಗುಳಿಗಳು ಜಾಸ್ತಿ ಇಲ್ಲ. ಬನ್ನಿ ಹೋಗೋಣ. ಇವಾಗ ನಾವು ಕೋಟೆ ಇರುವಂತ ಬೆಟ್ಟದ ಕೆಳಗೆ ನಿಂತಿದ್ದೀವಿ, ನೋಡಿದ್ರಲ್ಲ. ಈಗ ಈ ಬೆಟ್ಟಕ್ಕೆ 3-4 ದಾರಿಗಳಿದೆ. ಅದರಲ್ಲಿ ನಾವು ಸ್ಥಳೀಯರನ್ನ ಕೇಳಿದಾಗ ನಮಗೆ ಈ ದಾರಿಯನ್ನ ಸಜೆಸ್ಟ್ ಮಾಡಿದ್ರು. ನೋಡಿದ್ರಲ್ಲ, ಈ ಒಂದು ದಾರಿ ಯಾವ ರೀತಿ ಇದೆ ಅಂದ್ರೆ ಒಂದು ಅಡ್ವೆಂಚರ್ ಆಗಿದೆ, ಹಾಗೆ ಸ್ವಲ್ಪ ಭಯ ಆಗುತ್ತೆ. ಯಾಕೆಂದ್ರೆ ಈ ದಾರಿಲಿ ಯಾರು ಜಾಸ್ತಿ ಜನ ಓಡಾಡಲ್ಲ. ಬೆಳಿಗ್ಗೆ ಹೊತ್ತು ಕುರಿ ಮೇಯಿಸೋರು ಕುರಿಗಳನ್ನ ಓಡಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಯಾರು ಜಾಸ್ತಿ ಜನ ಬರಲ್ಲ. ಸ್ವಲ್ಪ ಯಾವ ರೀತಿ ಅಂತಂದ್ರೆ ಯಾವ ಕಾಡು ಪ್ರಾಣಿ ಇದೆಯೋ ಏನು ಅನ್ನೋದನ್ನ ಸ್ಥಳೀಯರ ಹತ್ರ ಕೇಳ್ಕೊಂಡೆ ಬಂದ್ರೆ ಅದು ಯಾವುದೇ ಥರ ತೊಂದರೆ ಇಲ್ಲ ಅಂತ ಹೇಳಿದ್ರು. ಹೋಗ್ತಾ ಇದೀವಿ, ದಾರಿ ತೋರಿಸಿದ್ದಾರೆ, ಬನ್ನಿ ಹೋಗೋಣ.
ಈಗ 2024, ಇಲ್ಲಿಂದ ಹಿಂದಕ್ಕೆ ಸುಮಾರು 400 ವರ್ಷಗಳ ಹಿಂದೆ ಈ ಒಂದು ಜಾಗದಲ್ಲಿ ನಾಣ್ಯಗಳನ್ನ, ಚಿನ್ನದ ನಾಣ್ಯಗಳನ್ನ ಮುದ್ರಿಸುತ್ತಿದ್ದಂಥ ಈ ಒಂದು ಕೋಟೆ ಇದು. ಇಲ್ಲಿ ಯಾರನ್ನೂ ಕೂಡ ಅಲೋ ಮಾಡ್ತಾ ಇರಲಿಲ್ಲ, ಅಷ್ಟು ಒಂದು ಸೆಕ್ಯೂರಿಟಿ ಇರ್ತಾ ಇತ್ತು. ಹಾಗೆ ನೀವು ಈ ಜಿಯೋಗ್ರಫಿಕ್ ಚಾನಲ್ ಎಲ್ಲ ನೋಡಿರ್ತೀರಾ, ಗೋಲ್ಡನ್ ರಶ್ ಅಂತ, ಯಾವ ರೀತಿ ಆ ಮಣ್ಣಿಂದ ಗೋಲ್ಡನ್ನ ಜರಡಿ ಹಿಡಿದು ಯಾವ ರೀತಿ ಚಿನ್ನವನ್ನ ತೆಗಿತಾ ಇದ್ರು, ಆ ರೀತಿ ಇಲ್ಲಿ ಮಣ್ಣಿನಿಂದ ಚಿನ್ನವನ್ನ ತೆಗೆದು ಅದರಿಂದ ಬರ್ತಾ ಇದ್ದಂಥ ಮೆಟೀರಿಯಲ್ಗಳನ್ನ ಈ ಒಂದು ಕೋಟೆಗೆ ಕಳಿಸಿ ಇಲ್ಲಿ ಆ ಒಂದು ಚಿನ್ನವನ್ನ ಕರಗಿಸಿ ನಾಣ್ಯಗಳನ್ನಾಗಿ ಮುದ್ರಿಸುತ್ತಿದ್ದಂತೆ. ಬನ್ನಿ ಆ ಕೋಟೆ ಕಡೆಗೆ ಹೋಗೋಣ. ನನಗೂ ನೋಡುವಂತ ಆ ಕೋಟೆ ಯಾವ ರೀತಿ ಇದೆ ಅಂತ ನನಗೂ ಕೂಡ ನೋಡುವಂತ ಕುತೂಹಲಕಾರಿ ಇದೆ. ನೋಡ್ತಾ ಇದ್ದೀರಾ ಯಾವ ರೀತಿ ಅಡ್ವೆಂಚರ್ ಆಗಿದೆ ಈ ಒಂದು ಪ್ಲೇಸ್ ಅಂತ. ಬನ್ನಿ ಹೋಗೋಣ. ನೀವೇನ್ ನೋಡ್ತಾ ಇದ್ದೀರಾ ಈ ಒಂದು ಮರ, ಈ ಮರನ ದೇವರಾಗಿ ಇಲ್ಲಿ ಪೂಜೆಯನ್ನ ಮಾಡ್ತಾರೆ. ಈ ಒಂದು ಸ್ಥಳಕ್ಕೆ ಕನ್ನಿಕೋಯಿಲ್ ಅಂತ ಕರೀತಾರೆ. ಸುಮಾರು ಈಗಿನಿಂದ ಒಂದು 50 ವರ್ಷದ ಹಿಂದೆ ಈ ಒಂದು ಜಾಗಕ್ಕೆ ಬರಕ್ಕೆ ಜನಗಳು ಭಯ ಪಡ್ತಾ ಇದ್ರು. ಯಾಕೆ ಅಂತಂದ್ರೆ ಈ ಒಂದು ಕನ್ನಿಕೋಯಿಲಿಂದ ಮುಂದೆ ಹೋದ್ರೆ ಇಲ್ಲಿ ದೆವ್ವಗಳು ಬರ್ತದೆ, ಒಂದು ದೈವಶಕ್ತಿ ನಮ್ಮನ್ನ ಏನಾದ್ರೂ ಮಾಡ್ಬಿಡ್ತದೆ ಅನ್ನೋದು ಇಲ್ಲಿ ಜನಗಳ ನಂಬಿಕೆ ಇತ್ತು. ಹಾಗೆ ಇವಾಗೂ ಕೂಡ ಕೆಲವೊಂದು ಸ್ಥಳೀಯರು ಅದನ್ನೇ ಹೇಳಿ ನಮ್ಗೆ ಕಳ್ಸಿದ್ರು, ಈ ಒಂದು ಕನ್ನಿಕೋಯಿಲ್ ಅಂತ ಐತೆ, ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಸ್ವಲ್ಪ ಹುಷಾರಾಗಿ ಹೋಗಿ ಅಂತ ನಮಗೂ ಕೆಲವೊಬ್ರು ಸಿಕ್ಕಿ ಕೆಲವೊಂದು ಜನ ನಮ್ಗೆ ಹಂಗೆ ಹೇಳಿ ಕಳ್ಸಿದ್ರು. ಆದ್ರೆ ಯಾವುದೇ ತರ ಒಂದು ಅಪಾಯ ಆಗದೆ ಇರಲಿ, ಯಾವುದೇ ತರ ಒಂದು ಕೆಡುಕಾಗದೇ ಇರಲಿ ಅಂತ ಇಲ್ಲಿನ ದೈವಕ್ಕೆ ನಾವು ನಮಸ್ಕರಿಸಿ ನಮ್ಮ ಕೋಟೆ ಕಡೆ ಪಯಣವನ್ನ ಮುಂದುವರ್ಸೋಣ. ಬನ್ನಿ.
ಏನು ಹೆಜ್ಜೆ ಸರ್ ಇದು?
ಹಸು ಮೇಕೆದಿದ್ದಂಗಿಲ್ವಾ ನೋಡಿ ಅಲ್ಲಿ ಮುಂದೆ.
ಪಂಜಾಬ್ ಇದ್ದಿರಂಗಿಲ್ವಾ?
ಎಲ್ಲಿ?
ನೋಡಿ, ಸಖತ್ ಮುಳ್ಳು ಗಿಡಗಳವೆ, ನೋಡ್ಕೊಂಡು ಹತ್ಬೇಕು. ಆಲ್ರೆಡಿ ನನ್ನ ಕತ್ತೆಲ್ಲ ಪರಿಚಯ ಐತೆ. ಫೈನಲಿ 9:45, 1 ಅವರು ಈ ಬೆಟ್ಟನ ಹತ್ತಿದ್ದೀವಿ. ನೀವು ನೋಡ್ಬೋದು, ಸುತ್ತಲೂ ಬರೀ ಕಾಡು, ನಿಶಬ್ದವಾಗಿದೆ. ಹಕ್ಕಿಗಳ ಚಿಲಿಪಿಲಿ ಮಾತಾ ಕೇಳಿಸ್ತಾ ಇದೆ. ನೋಡ್ತಾ ಇದ್ದೀರಾ, ಸುತ್ತಲೂ ನಾನು ಸುತ್ತು ನೋಡ್ಬೋದು, ಯಾರೂ ಇಲ್ಲ, ನಿರ್ಜನವಾದ ಪ್ರದೇಶ. ನನ್ನ ಎದುರುಗಡೆ ಕೋಟೆ ಇದೆ, ತೋರಿಸ್ತೀನಿ. ಇನ್ನು ಅಲ್ಲಿ ಹೋಗೋಕ್ಕಿನ್ನ ನನಗೆ ದಾರಿ ಸಿಕ್ಕಿಲ್ಲ. ಸುಮಾರು ಒಂದು 2-3 ದಾರಿನ ಹುಡುಕಿ ಸುಸ್ತಾಗ್ಬಿಟ್ಟೆ. ನೋಡೋಣ, ದಾರಿ ಸಿಗೋವರೆಗೂ ಬಿಡಲ್ಲ. ಆ ಕೋಟೆ ನಿಮಗೆ ತೋರಿಸೇ ತೋರಿಸ್ತೀನಿ. ಯಾಕೆಂದರೆ ನನಗೂ ಆ ಕೋಟೆನ ನೋಡಬೇಕು ಅನ್ನೋ ಒಂದು ಆತುರ ನನಗಿದೆ. ಬನ್ನಿ ಹೋಗೋಣ. ಹಸುಗಳು ಮೇಯಕ್ಕೆ ಬಂದವೆ. ಅವು ಓಡೋಗೋದು ನೋಡಿ ನಮಗೆ ಎದೆಯಲ್ಲಿ ಪುಕ ಪುಕ ಅನ್ನಿಸ್ತೈತೆ.
ಈಗ ಹತ್ತಿದೆ ನಾನು.
ನೋಡಿ, ಕೋಟೆಯ ಬುರ್ಜು ಇಲ್ಲಿಂದ ನಮಗೆ.
ಸ್ನೇಹಿತರೆ, ಫೈನಲಿ ನಾವು ಕೋಟೆಗೆ ರೀಚ್ ಆದ್ವಿ. ನಾವು ಪ್ರತಿ ಸಾರಿ ಕೋಟೆಗಳು ಹೋದಾಗ 15ರಿಂದ 20 ಅಡಿಯ ಒಂದು ದ್ವಾರ ಬಾಗಿಲನ್ನ ನೋಡ್ತೀವಿ. ಆದರೆ ಇಲ್ಲಿ ಮೊದಲನೇ ದ್ವಾರ ಬಾಗಿಲೆ ನಾವು ಏನು ಆ ಒಂದು ಬೆಟ್ಟನ ಹತ್ತಿ ಬಂದಾದ್ಮೇಲೆ ಈ ಕಿರಿದಾದ ಬಾಗಿಲು ಒಂದು 3 ಅಡಿ ಇದೆ ಅಷ್ಟೇ ಇದು. ಯಾಕೆ ಈ ರೀತಿ ಮಾಡಿದ್ದಾರೆ ಅಂತಂದ್ರೆ, ಈ ಒಂದು ಕೋಟೆ ಬಂದ್ಬಿಟ್ಟು ನಾಣ್ಯಗಳನ್ನ ಮುದ್ರಿಸುತ್ತಿದ್ದಂತ ಕೋಟೆ. ಯಾರಾದ್ರೂ ಶತ್ರುಗಳು ಈ ಕೋಟೆಯನ್ನ ಅಟ್ಯಾಕ್ ಮಾಡಿದಾಗ ಇಲ್ಲಿದ್ದಂತ ಸೈನಿಕರು ಈ ಬಾಗಿಲಿನ ಶತ್ರುಗಳು ಒಳಗಡೆ ಬಂದಾದ್ಮೇಲೆ ಇಲ್ಲಿ ಕಲ್ಲೆತ್ತಾಕೋದಾಗ್ಲಿ ಅಥವಾ ವೆಪನ್ಸ್ಗಳಿಂದ ತಲೆ ಕಟ್ ಮಾಡೋದಾಗ್ಲಿ ಅವರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ರು. ಆಗ ಶತ್ರುಗಳು ಬೇಗ ಇದ್ರೊಳಗಡೆ ಬರಕ್ಕಾಗ್ತಿಲ್ಲ. ಯಾಕೆಂದ್ರೆ ನೀವು ನೋಡ್ಬೋದು 3ಕ್ಕೆ 3 ಇದೆ ಅಷ್ಟೇ, 3ಕ್ಕೆ 3 ಅಡಿ ಇದೆ, ಒಬ್ಬ ಬರೋದೇ ಹೆಚ್ಚಿಲ್ಲಿ. ಹಾಗಾಗಿ ಸುಲಭವಾಗಿ ಶತ್ರುಗಳನ್ನ ಅಟ್ಯಾಕ್ ಮಾಡ್ತಾ ಇದ್ರು ಇಲ್ಲಿದ್ದಂಥ ಸೈನಿಕರು. ಹಾಗೆ ಈ ಒಂದು ಬಾಗಿಲಿಂದ ಒಳಗೆ ಬಂದಾದ್ಮೇಲೆ ಎಡಗಡೆ ಸೈಡಲ್ಲಿ ನಮಗೆ ಆಂಜನೇಯನ ಮೂರ್ತಿ ಕಾಣಿಸುತ್ತೆ. ಆಂಜನೇಯನ ಗಮನಿಸ್ಬೋದು. ಆಂಜನೇಯನ ಬಾಲದಲ್ಲಿ ಗಂಟೆ ಇದೆ. ಈ ಗಂಟೆ ಏನು ವಿಶೇಷತೆ ಅಂತಂದ್ರೆ, ಈ ಒಂದು ಕೋಟೆಯನ್ನ ವಿಜಯನಗರದ ಅರಸರು ಇಲ್ಲಿ ಆಳ್ವಿಕೆಯನ್ನ ಮಾಡಿದ್ರು ಅನ್ನೋದಕ್ಕೆ ಒಂದು ಕುರುಬು. ಯಾಕೆ ಅಂತಂದ್ರೆ ವಿಜಯನಗರದ ಅರಸರೇ ಈ ರೀತಿ ಆಂಜನೇಯನ ಬಾಲಕ್ಕೆ ಗಂಟೆಯನ್ನ ಪ್ರತಿಯೊಂದು ಜಾಗದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿರೋದು ನೀವು ಗಮನಿಸ್ಬೋದು ಆಂಜನೇಯನ. ಹಾಗಾಗಿ ಇಲ್ಲಿ ವಿಜಯನಗರದ ಅರಸರು ಕೂಡ ಆಳ್ವಿಕೆಯನ್ನ ಮಾಡಿದ್ದಾರೆ. ಮುಂದೆ ಹೋಗ್ತಾ ಇನ್ನೊಂದು ದ್ವಾರ ಬಾಗಿಲಿದೆ, ಬನ್ನಿ ತೋರಿಸ್ತೀನಿ. ಸ್ನೇಹಿತರೆ, ಇಲ್ಲೂ ಕೂಡ ಒಂದು ಬಾಗಿಲನ್ನ ನೋಡಿದ್ರಿ. ಒಟ್ಟು ಈ ಕೋಟೆಗೆ 3 ಬಾಗಿಲೈತೆ. ಇದೊಂದು ಬಾಗಿಲು, ಅಲ್ಲಿ ನೋಡ್ದಿದ್ದು ಚಿಕ್ಕದೊಂದು ಬಾಗಿಲು, ಹಾಗೆ ಇನ್ನೊಂದು ದ್ವಾರ ಐತೆ. ಬನ್ನಿ, ನಾವು ಎಡಭಾಗಕ್ಕೆ ಹೋದ್ರೆ ಕೋಟೆ ಒಳಗೋಗ್ತೀವಿ. ಅದಕ್ಕಿಂತ ಮುಂಚೆ ಈ ಕಡೆ ಬಲಭಾಗದಲ್ಲಿ ಸೈನಿಕರಿಗೋಸ್ಕರ ಅವರ ವಿಶ್ರಾಂತಿ ಪಡೆಯೋದಕ್ಕೋಸ್ಕರ ಒಂದು ಮಂಟಪನ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ.
ನೋಡಿ ಸ್ನೇಹಿತರೆ, ಇದು ಸೈನಿಕರಿಗೋಸ್ಕರ ಮಾಡಿರುವಂತ ಒಂದು ಮಂಟಪ. ಸೈನಿಕರಿಗೆ ಯಾಕೆ ಮಾಡ್ತಾರೆ ಅಂತಂದ್ರೆ, ನೋಡಿ ನೀವು ಮೇಲ್ಗಡೆ ನೋಡ್ಬೋದು, ಇದು ಒಂದು ಬುರ್ಜು, ಕಾವಲು ಕಾಯ್ತಾ ಇದ್ದಂತ ಒಂದು ಬುರ್ಜು, ಬತೇರಿ ಅಂತಾರೆ. ಈ ಬತೇರಿಯಲ್ಲಿ ಅವರು ಈ ಒಂದು ಕೋಟೆಯನ್ನ ಕಾವಲು ಕಾಯ್ಬೇಕಾದ್ರೆ ಕೆಲವು ಸತಿ ನೀರು ಕುಡಿಯೋಕೆ ಇಲ್ಲ ವಿಶ್ರಾಂತಿ ಪಡೆದಕ್ಕೋಸ್ಕರ ಬಂದಾಗ ಈ ರೀತಿ ಒಂದು ಮಂಟಪನ್ನ ಮಾಡಿರ್ತಾರೆ. ಈ ಒಂದು ಬುರ್ಜ್ ಮೇಲೆ ಒಬ್ಬೊಬ್ರು ಇಬ್ಬಿಬ್ರಲ್ಲ, ಸುಮಾರು ಒಂದು 10-15 ಜನ ಇರ್ತಾರೆ. ಅವರೊಬ್ರು ಒಂದು ಇಬ್ಬಿಬ್ರು ಮೂರ್ ಮೂರು ಜನ ಕುತ್ಕೊಂಡು ಒಂದು 10-10 ನಿಮಿಷ 15-15 ನಿಮಿಷ ವಿಶ್ರಾಂತಿ ತಗೊಂಡು ಮಾಡಿದಂತ ಮಂಟಪ. ಇದ್ರ ಮೇಲೆ ನೋಡ್ಬೋದು ತಾವರೆ ಹೂವಗಳನ್ನ ಕೆತ್ತನೆ ಮಾಡಿದ್ದಾರೆ ಈ ಕಂಬದ ಮೇಲೆ. ನೀವು ನೋಡಿದ್ರಲ್ಲ, ಅದು ಒಂದು ದ್ವಾರ ಬಾಗಿಲು. ಅಲ್ಲಿಂದ ನಾವು ಬಂದಾದ್ಮೇಲೆ ಇಲ್ಲೊಂದು ಕೊಳ ಐತೆ. ಈ ಕೊಳ ಸೈನಿಕರಿಗೆ ಕುಡಿಯುವ ವ್ಯವಸ್ಥೆ, ನೀರಿನ ಕೊಳ. ಹಾಗೆ ಈ ಕಡೆ ಒಂದು ಬಾಗಿಲಿದೆ, ನಾನು ಆಮೇಲೆ ಅದನ್ನು ತೋರಿಸ್ತೀನಿ ಆ ಬಾಗಿಲನ್ನ. ಇಲ್ಲಿ ಏನಕ್ಕೋಸ್ಕರ ಈ ಬಾಗಿಲು ಮಾಡಿದ್ದಾರೆ ಅಂತಂದ್ರೆ, ಶತ್ರುಗಳು ಏನಾದ್ರೂ ಈ ಕೋಟೆ ಮೇಲೆ ದಾಳಿ ಮಾಡಿದ್ರೆ, ಕೆಲವು ಸತಿ ಆ ಕಡೆಯಿಂದ ಬಂದು ಹಂಗೆ ದಾಳಿ ಮಾಡ್ಬೇಕಾದ್ರೆ ಇಲ್ಲಿರುವಂತ ಸೈನಿಕರು ಈ ಕಡೆಯಿಂದ ಇಳಿದು ಅವ್ರ ಮೇಲೆ ಒಂದು ಫೈರಿಂಗ್ ಆಗ್ಬೋದು, ಇಲ್ಲ ಈಟಿಯಿಂದ ಎಸೆಯೋದಾಗ್ಬೋದು, ಆ ರೀತಿ ಮಾಡ್ತಾ ಇದ್ರು ಇಲ್ಲಿನ ಸೈನಿಕರು. ಶತ್ರುಗಳ ಮೇಲೆ ಈ ಕಡೆಯಿಂದ ದ್ವಾರದಿಂದ ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಂತ ಈ ಕಡೆ ಒಂದು ದ್ವಾರ ಇದೆ, ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ.
ಹಾವಿದೆ ಕರೆಕ್ಟ್, ಹಾವು ಅಂದ್ಕೊಂಡೆ. ಏ ಅಂಟೆಗೋದ ನೋಡಿ, ಅಲ್ಲಿ ನೋಡಿ ಬನ್ನಿ ಅಲ್ಲಿ ಹೆಂಗಿದೆ ಅಂತ.
ಅವ್ರಿ ಅದು
ಏ
ಹೌದು.
ಹಾವು ಉದ್ದ ಇರುತ್ತಲ್ವಾ, ಕಾಲಿದೆ ಅದಕ್ಕೆ,
ಬನ್ನಿ ಸ್ವಾಮಿ, ಹೌದು.
ಕಾಲಿದೆ ಕಾರ್ತಿಕ್ ಅವರೇ, ಕಾಲಿದೆ ಅದಕ್ಕೆ.
ಏನ್ ಕಾಲಿದೆ? ಇದು ಕೋಟೆಯ ದ್ವಾರ. ಕೋಟೆಯ ಮೈನ್ ಎಂಟ್ರೆನ್ಸ್ ಇದು. ಈ ಮೈನ್ ಎಂಟ್ರೆನ್ಸ್ಗೆ ಎರಡು ರಂಧ್ರ ಇದೆ. ಈ ಎರಡು ರಂಧ್ರ ಬಂದ್ಬಿಟ್ಟು ಪ್ರತಿ ಕೋಟೆಯಲ್ಲೂ ಹೇಳ್ದಾಗೆ ಈ ಒಂದು ದ್ವಾರಕ್ಕೂ ಕೂಡ ಬಾಗಿಲಿತ್ತು. ರಾತ್ರಿ ಹೊತ್ತು ಅದನ್ನ ಕ್ಲೋಸ್ ಮಾಡ್ತಾ ಇದ್ರು. ಆ ಕಡೆಯಿಂದ ಓಡಾಡ್ತಾ ಇರ್ಬೋದು ಸೈನಿಕರು. ಹಾಗೆ ಇಲ್ಲಿ ದೀಪಗಳನ್ನ ಮಾಡೋದಕ್ಕೆ ಸ್ಟ್ಯಾಂಡ್ ಕೂಡ ಮಾಡಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಬರುವಂಥವ್ರು ಬಂದು ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋರು ಇದ್ದಾರೆ. ಹೆಂಗೆ ಗಲೀಜು ಮಾಡಿ ಹೋಗ್ತಾ ಇದ್ದಾರೆ. ಎಷ್ಟು ನೋಡಿ, ನರಸಿಂಹಸ್ವಾಮಿಯ ಒಂದು ಕೆತ್ತನೆ ನೀವು ನೋಡ್ಬೋದು, ನರಸಿಂಹಸ್ವಾಮಿ ಕೆತ್ತನೆ. ಹಾಗೆ ಅಲ್ಲಿ ಗಣೇಶನ ಕೆತ್ತನೆ ಕೂಡ ಇದೆ. ಬಹಳ ಸೊಗಸಾದ ಒಂದು ಚಿತ್ರವನ್ನು ಬಿಡಿಸಿದ್ದಾರೆ ಇದೆಲ್ಲ. ಬನ್ನಿ ಹೋಗೋಣ. ಈ ಕೋಟೆಯಲ್ಲಿ ನಾಣ್ಯಗಳನ್ನು ಮುದ್ರಿಸುತ್ತಿದ್ದರು. ಆದರೆ ಆ ಒಂದು ಲೋಹ ಆಗ್ಬೋದು, ಚಿನ್ನ ಆಗ್ಬೋದು, ಯಾವ ರೀತಿ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡ್ಕೊತಾ ಇದ್ರು ಅಂತಂದರೆ, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಒಂದು ದ್ವಾರದಲ್ಲಿ ಅವರು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ರು. ಬನ್ನಿ, ಅದು ಯಾವ ರೀತಿ ಇದೆ, ಸೈನಿಕರು ಯಾವ ರೀತಿ ಅಲ್ಲಿಂದ ಆ ಚಿನ್ನನ ಲೋಹನ ಯಾವ ರೀತಿ ಮೇಲಕ್ಕೆ ಅದನ್ನು ಎತ್ಕೊತಾ ಇದ್ರು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೀವು ನೋಡ್ತಾ ಇರೋಂಥ ಈ ಒಂದು ಬಾಗಿಲು, ಇವರಿಗೆ ಆ ಒಂದು ಲೋಹ, ಆ ಚಿನ್ನ ಲೋಹ ಎಲ್ಲ ಸಿಗೋದು ನೋಡಿ. ಅದನ್ನ ಈ ಬೆಟ್ಟದ ಮೇಲೆ ಎತ್ಕೊಂಬರಕ್ ಆಗಲ್ಲ ಅಂತೇಳಿ ಈ ಕಡೆಯಿಂದ ಒಂದು ರೋಪ್ ಹಾಕಿ ಅವ್ರ ಮೇಲ್ಗಡೆಗೆ ಟ್ರಾನ್ಸ್ಫರ್ ಮಾಡ್ಕೊಂತ ಇದ್ರು. ಬನ್ನಿ ತೋರಿಸ್ತೀನಿ ನಾನು ಹೇಗಿದೆ ಅಂತ. ಕುಡಿ ನೋಡಿ, ರೋಪ್ ಎಲ್ಲ ಒಂದು ರೋಪ್ನ ಹಾಕಿ ಮೆಟೀರಿಯಲ್ಸ್ನ ಇಲ್ಲಿಂದ ರಿಸೀವ್ ಮಾಡ್ತಾಯಿದ್ರು, ಅಲ್ಲಿಂದ ಕೋಟೆಗೆ ತೊಗೊಂಡೋಗ್ತಾಯಿದ್ರು. ಯಾವ ರೀತಿ ಇದೆ ಸ್ನೇಹಿತರೆ, ಕೋಟೆಯ ಟಾಪ್ಗೆ ಬಂದು ರೀಚ್ ಆಗಿದ್ದಾಯಿತು. ಇಲ್ಲಿ 360 ಡಿಗ್ರಿ ವ್ಯೂ ಒಂದು ಅದ್ಭುತವಾಗಿ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ. ಹಾಗೆ ನೀವೇನು ನೋಡ್ತಾ ಇದ್ದೀರಾ ಈ ಒಂದು ಕಟ್ಟಡ, ಇದು ಈ ಒಂದು ಕೋಟೆಯ ಟಾಪಲ್ಲಿರುವಂಥ ಕಟ್ಟಡ. ಈ ಒಂದು ಕಟ್ಟಡ ಇಲ್ಲಿ ಯಾಕಿದೆ ಅಂತಂದ್ರೆ, ಇಲ್ಲಿ ಮದ್ದುಗುಂಡನ್ನ ಸಂಗ್ರಹಿಸ್ತಾ ಇದ್ರು. ಮದ್ದುಗುಂಡನ್ನ ಸಂಗ್ರಹಿಸ್ತಾ ಇದ್ದಂಥ ಇದು ಒಂದು ಕಟ್ಟಡ. ಹಾಗೆ ಇಲ್ಲಿ ಒಂದು ಬಂದೂಕಿನ ಪೌಡರ್ಸ್ ಆಗ್ಬೋದು, ಕತ್ತಿ, ಕತ್ತಿಗಳು, ಈ ರೀತಿ ಯುದ್ಧಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನ ಈ ಒಂದು ಕಟ್ಟಡದಲ್ಲಿ ಇರಿಸ್ತಾ ಇದ್ರು. ಹಾಗೆ ಮೇಲ್ಗಡೆ ಕಾವಲು ಕಾಯೋದಕ್ಕೋಸ್ಕರ ಒಂದು ಬತೇರಿ ಕೂಡ ಮಾಡಿದ್ದಾರೆ. ಇಲ್ಲಿಂದ ನಮಗೆ ವೇಲೂರು ಸ್ಪಷ್ಟವಾಗಿ ಕಾಣುತ್ತೆ. ಹಾಗೆ ಇಲ್ಲಿಂದ ತಿರುವಣ್ಣಾಮಲೈ ಕೂಡ ನಮಗೆ ಕಾಣೋ ತರ ಕಾಣಿಸುತ್ತೆ. ಸುತ್ತಮುತ್ತ ಸುಮಾರು 40 ಕಿಲೋಮೀಟರ್ ಸಲೀಸಾಗಿ ನಾವು ಕಣ್ಣನ್ನ ಹಾಯಿಸ್ಬೋದು. ಯಾಕೆ ಇದೇ ಒಂದು ಬೆಟ್ಟವನ್ನ ರಾಜರು ಆಯ್ಕೆ ಮಾಡ್ತಾರೆ ಅಂತಂದ್ರೆ, ಶತ್ರುಗಳು ಅಟ್ಯಾಕ್ ಮಾಡಿದ್ರೆ, ಶತ್ರುಗಳು ಯಾರಾದ್ರೂ ಅಲಗಾಡಿನ ಬರ್ತಾ ಇದಾರೆ ಅಂತಂದಾಗ ನಮ್ಗೆ ಇಲ್ಲಿಂದನೇ ಗೊತ್ತಾಗ್ಬಿಡ್ತದೆ. ಆ ರೀತಿ ಇದೆ ಈ ಒಂದು ಬೆಟ್ಟ. ಮೇಲ್ಗಡೆಯಿಂದ ಒಂದು ವ್ಯೂ ತೋರಿಸ್ತೀನಿ ನಾನು, ಯಾವ ರೀತಿ ಇದೆ ಒಂದು 360 ಡಿಗ್ರಿ ವ್ಯೂ ಅಂತ. ಅದಕ್ಕೋಸ್ಕರ ಈ ಒಂದು ಬೆಟ್ಟದ ಮೇಲೆ ಈ ಒಂದು ಕೋಟೆಯನ್ನ ಕಟ್ಟಿದ್ರು ಅಂತ ಕೂಡ ನಾವು ಹೇಳ್ಬೋದು. ಸ್ನೇಹಿತರೆ ಬನ್ನಿ, ಮುಂದೆ ಆ ನಾಣ್ಯಗಳನ್ನ ಎಲ್ಲಿ ಮುದ್ರಣ ಮಾಡ್ತಾ ಇದ್ರು ಅಂತ ನಿಮ್ಗೆ ನಾನು ತೋರಿಸ್ತೀನಿ. ಹಾಗೆ ವೇಲೂರಿನಲ್ಲಿ ಸುಮಾರು ಒಂದು 14ರಿಂದ 15 ಕೋಟೆಗಳನ್ನ ನಾವು ನೋಡ್ಬೋದು. ಆದ್ರೆ ಈ ಒಂದು ಕೋಟೆ ಕಲಂಬುರಂ ಕೋಟೆ ಅಂತ ಕರೀತಾರೆ. ಹಾಗೆ ಕೆಲವು ಜನಗಳಿಗೆ ಈ ಒಂದು ಕೋಟೆ ಇಲ್ಲಿ ಐತೆ ಅನ್ನೋದನ್ನೇ ಗೊತ್ತಿಲ್ಲ, ಕೆಲವು ಜನಗಳಿಗೆ ಗೊತ್ತಿಲ್ಲ. ಈ ಒಂದು ಬೆಟ್ಟದಲ್ಲಿ ರಾಜರಾಜ ಚೋಳ, ರಾಜೇಂದ್ರ ಚೋಳ, ವಿಜಯನಗರದ ಅರಸರು, ಹಾಗೆ ಪಾಂಡ್ಯರು, ಪಲ್ಲವರು, ನಮ್ಮ ಮಹಾರಾಷ್ಟ್ರದ ಛತ್ರಪತಿ ಶಿವಾಜಿ, ಹೀಗೆ ಹಲವಾರು ರಾಜರು ಈ ಒಂದು ಕೋಟೆಯನ್ನ ಆಳ್ವಿಕೆಯನ್ನ ಮಾಡಿ ಬಿಟ್ಟೋಗಿದ್ದಾರೆ. ಬ್ರಿಟಿಷರ ಕೈಗೆ ಸಿಕ್ಕಿದಾಗ ಈ ಕೋಟೆಗೆ ಒಂದು ಚಿಕ್ಕದಾದಂಥ ಒಂದು ಕುರುವನ್ನ ಬಿಟ್ಟೋಗಿದ್ದಾರೆ. ಆ ಕುರುವು ಏನು ಅಂತ ಬನ್ನಿ ನಾನು ತೋರಿಸ್ತೀನಿ. ಈ ಒಂದು ಬೆಟ್ಟದ ಮೇಲೆ ಬ್ರಿಟಿಷರು ಆಳ್ವಿಕೆಯನ್ನ ಮಾಡಿದ್ದಾರೆ. ಅದಕ್ಕೆ ಒಂದು ಪ್ರೂಫ್ ಏನು ಗೊತ್ತಾ? ಇಲ್ಲಿ ನೋಡಿ, East India Company, East India ಕಂಪನಿಯವರು ಇಲ್ಲಿ ಇದನ್ನ ಕೆತ್ತನೆ ಮಾಡಿದ್ದಾರೆ. 750 ಮೀಟರ್ ಹೈಟು. ಈ ಒಂದು ಬೆಟ್ಟ ಸಮುದ್ರ ಮಟ್ಟಕ್ಕಿಂತ 750 ಮೀಟರ್ ಎತ್ತರವಾಗಿದೆ. ಅಂದ್ರೆ 2460 ಮೀಟರ್ ಎತ್ತರವಾಗಿರುವಂತ ಈ ಒಂದು ಬೆಟ್ಟದ ಮೇಲೆ ಈ ಒಂದು ಕೋಟೆಯನ್ನ ನಿರ್ಮಾಣವನ್ನ ಮಾಡಿದ್ದಾರೆ. ಗೊತ್ತಾಯ್ತಲ್ಲ, ಈಸ್ಟ್ ಇಂಡಿಯಾ ಕಂಪನಿಯವರು ಇಲ್ಲಿ ತಮ್ಮ ಆಳ್ವಿಕೆಯನ್ನ ಮಾಡಿದ್ದಾರೆ. ಹಾಗೆ ಇದನ್ನ ನಮ್ಮ ವಶಕ್ಕೆ ಬಿಟ್ಟೋಗಿದ್ದು 1947 ಆಗಸ್ಟ್ 15. ನೋಡಿದ್ರಲ್ಲ, ಬನ್ನಿ ಕೆಳಗಡೆ ಹೋಗ್ತಾ ಮತ್ತಷ್ಟು ಮಾಹಿತಿನ ತಿಳಿಯೋಣ. ಸ್ನೇಹಿತರೆ, ಈ ಒಂದು ಕೋಟೆಯನ್ನ ಮೊದಲು ಪಲ್ಲವರು, ಹಾಗೆ ಅವರಾದ ಮೇಲೆ ರಾಜ ಚೋಳ, ರಾಜೇಂದ್ರ ಚೋಳ ಈ ರೀತಿ ಆಳ್ವಿಕೆಯನ್ನು ಮಾಡಿದ್ದಾರೆ. ಇಲ್ಲಿ ರಾಜೇಂದ್ರ ಚೋಳ, ರಾಜರಾಜ ಚೋಳ ಇದ್ರು ಅನ್ನೋದಕ್ಕೆ ಒಂದು ಪುರಾವೆ ಇದೆ. ಏನು ಅಂತಂದ್ರೆ, ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ನಂದಿಗಂಬೀಶ್ವರ ದೇವಸ್ಥಾನ ಇದೆ. ಅಲ್ಲಿ ರಾಜರಾಜ ಚೋಳರ ಬಗ್ಗೆ ಒಂದು ಶಾಸನ ಇದೆಯಂತೆ. ಬಟ್ ನಾವಿಲ್ಲಿಂದ ಹೋಗೋದಕ್ಕೆ ಬಹಳ ದೂರ, 15 ಕಿಲೋಮೀಟ್ರೆ. ಬಟ್ ನಮಗೆ ಎಕ್ಸಾಕ್ಟ್ ಆಗಿರುವಂಥ ಲೊಕೇಶನ್ ಗೊತ್ತಿಲ್ಲ, ಆ ಊರ ಹೆಸರು ಗೊತ್ತಿಲ್ಲದಿರೋ ಕಾರಣ ನಾವು ಆ ಶಾಸನನ ತೋರ್ಸೋಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಕ್ಷಮೆ ಇರಲಿ. ಸ್ನೇಹಿತರೆ, ಈ ಒಂದು ಕೋಟೆಗೆ ಮೆಟೀರಿಯಲ್ಸ್, ಕಚ್ಚಾ ವಸ್ತುಗಳು, ಚಿನ್ನ ಆಗ್ಬೋದು, ಲೋಹ ಆಗ್ಬೋದು, ಇಲ್ಲಿ ನಾಣ್ಯಗಳನ್ನ ತಯಾರು ಮಾಡ್ತಾ ಇದ್ರು ಅಂತ ಹೇಳಿದ್ರಲ್ಲ, ಅದು ಎಲ್ಲಿ ಹೇಗೆ ಮೆಟೀರಿಯಲ್ನ ತರಿಸ್ತಾ ಇದ್ರು ಅಂತ ನಾನು ನಿಮ್ಗೆ ತೋರಿಸ್ದೆ. ಹಾಗೆ ಇಲ್ಲಿ ರೆಡಿ ಮಾಡ್ತಾ ಇದ್ರು, ನಾಣ್ಯಗಳನ್ನ ಮುದ್ರಿಸುತ್ತಿದ್ರು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ನೀವೇನ್ ನೋಡ್ತಾ ಇದ್ದೀರಾ ಈ ಕಟ್ಟಡ, ಈ ಕಟ್ಟಡದಲ್ಲಿ ಲೋಹ ಚಿನ್ನವನ್ನ ಕರಗಿಸಿ ನಾಣ್ಯಗಳನ್ನ ಮುದ್ರಿಸುತ್ತಿದ್ದಂಥ ಜಾಗ ಇದು. ಈ ಒಂದು ಚಿನ್ನ ಆಗ್ಬೋದು, ಕಚ್ಚಾ ವಸ್ತು ಆಗ್ಬೋದು, ಲೋಹ ಆಗ್ಬೋದು, ಎಲ್ಲಿಂದ ಸಿಗ್ತಾ ಇತ್ತು ಇವ್ರಿಗೆ ಅಂತಂದ್ರೆ, ಕನ್ನಮಂಗಳಂ ಅಂತ ಒಂದು ಊರಿದೆ, ಅಲ್ಲಿ ನದಿ ಹರಿತಾ ಇತ್ತು. ಆ ಜಾಗದಲ್ಲಿ ಅವರು ಅಲ್ಲಿದ್ದಂಥ ಮಣ್ಣನ್ನ, ನೀವು ನೋಡಿದ್ರಲ್ಲ ಈ ಜಿಯೋಗ್ರಫಿಕ್ ಚಾನಲ್ ಎಲ್ಲ ಯಾವ ರೀತಿ ಜರಡಿ ಹಿಡಿತಾರೆ, ಆ ರೀತಿ ಜರಡಿ ಹಿಡಿದು ಅದರಿಂದ ಸಿಕ್ಕಿದಂಥ ಲೋಹ, ಚಿನ್ನ ಆಗ್ಬೋದು, ಅದನ್ನ ಶೇಖರಣೆಯನ್ನ ಮಾಡಿ ಈ ಒಂದು ಕೋಟೆ ಮೇಲೆ ಅದನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ರು. ಟ್ರಾನ್ಸ್ಪೋರ್ಟ್ ಮಾಡಿದಂಥ ಜಾಗ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ, ನೋಡಿದ್ದೀರಾ, ನೋಡ್ಬೋದು ನೀವು. ಇದು ನೋಡಿ, ಕಾಯಿನ್ ರೀತಿ ಶೇಪಲ್ಲೇ ಇದೆ ಈ ಒಂದು ಬೆಟ್ಟ. ಇದೇನು ಕಾಣಿಸ್ತಾ ಇದೆ ನಿಮಗೆ, ಈ ಒಂದು ಬೆಟ್ಟ ಕಾಯಿನ್ ಶೇಪಲ್ಲೇ ಇದೆ, ನೀವು ನೋಡ್ಬೋದು. ಆ ಒಂದು ಕಟ್ಟಡ ಬಿದ್ದೋಗೈತೆ, ಅದನ್ನು ಕೂಡ ನೀವು ಗಮನಿಸ್ಬೋದು. ಇಲ್ಲಿ ಆ ನಾಣ್ಯಗಳನ್ನ ಮುದ್ರಿಸ್ತಾ ಇದ್ರು ಅಂತ ಕೂಡ ನಾವು ಹೇಳ್ಬೋದು. ಹಾಗೆ ಈ ಒಂದು ಕೋಟೆ ಕೂಡ ಅಷ್ಟೇ ರಹಸ್ಯವಾದಂಥ ಕೋಟೆ, ಬಹಳ ಅಭೇದ್ಯವಾದಂಥ ಕೋಟೆನೆ. ಸ್ನೇಹಿತರೆ, ಕಲಂಬುರಂ ಕೋಟೆ ನೋಡಿದ್ರಲ್ಲ, ಕಲಂಬುರಂ ಕೋಟೆಯ ಇದು ಒಂದು ಸಣ್ಣ ಮಾಹಿತಿ. ಪಲ್ಲವರು, ಚೋಳರು, ರಾಜರಾಜ ಚೋಳ, ರಾಜೇಂದ್ರ ಚೋಳ, ಹಾಗೆ ಬ್ರಿಟಿಷರು ಆಳ್ವಿಕೆಲ್ಪಟ್ಟದ್ದ ಈ ಕೋಟೆ ಇವತ್ತು ಸ್ತಬ್ಧವಾಗಿ ಏಕಾಂಗಿಯಾಗಿ ನಿಂತಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಕಲಂಬುರಂ ಕೋಟೆಯ ಇದು ಒಂದು ಸಣ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, share ಮಾಡಿ, Subscribe ಆಗಿ ಅಂತ ಹೇಳ್ತಾ ಮುಂದಿನ ಸಂಚಾರದಲ್ಲಿ ಸಿಗ್ತೀನಿ. ಮತ್ತೊಂದು ಐತಿಹಾಸಿಕ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಮುಂದಿನ ಸಂಚಾರದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, have a nice day.